ಇವತ್ತು ಕರಾಳ ಕಳೆದ ಮೂರು ದಿವಸಗಳ ಹಿಂದೆ ನಮ್ ತಾಲೂಕು ಒಂದು ಕರಾಳ ದಿನ ಅಂತ ಹೇಳ್ಬೋದು ನಮ್ಮ ಹೆಣ್ಮಕ್ಕಳನ್ನ ಹಸುಗೂಸು ಹೆಣ್ಮಕ್ಳು ಅಂದ್ರೆ ಒಂಬತ್ತನೇ ತರಗತಿ ಹತ್ತನೇ ತರಗತಿ ಓದಿರ್ತಕ್ಕಂಥ ಹೆಣ್ಮಕ್ಳು ಶೈಕ್ಷಣಿಕ ಪ್ರವಾಸಕ್ಕೆ ಹೋಗಿರ್ತಕ್ಕಂಥ ಮುರಾರ್ಜಿ ಸ್ಕೂಲದಲ್ಲಿ ಏನು ಮುರುಡೇಶ್ವರದಲ್ಲಿ ಏನು ದುರಂತ ಅಂತ ಆಯ್ತು ನೀರಲ್ಲಿ ದುರಂತ ಆಯ್ತು ನೀರಿನ ಹಲೆಗೆ ಆ ಗಂಗಾದೇವಿ ಬಂದು ಇವನ್ನೆಲ್ಲ ಏನು ಬಲಿ ತಗೊಂತು ಆ ದೃಶ್ಯ ಕಂಡು ಇಡೀ ನಮ್ಮ ಮುಳಬಾಗಲ್ ತಾಲೂಕಿನ ಎಲ್ಲಾ ಜನನ ಕೂಡ ಒಂಥರ ಹೆಣ್ಮಕ್ಳು ಕಳ್ಕೊಳ್ಳೋ ರೀತಿ ಶೋಕಾಚರಣದಲ್ಲಿ ಇದ್ವಿ ಬಹುಶಃ ಅವತ್ ನಾನು ಸ್ಪೆಷಲ್ ಪೇಟಲ್ ಬೆಳಗಾಮಿಂದ ಬೆಂಗ್ಳೂರ್ ಬರ್ಬೇಕಾದ್ರೆ ತಮ್ಮ ಮಾಧ್ಯಮ ಯಾರೋ ಯಾರು ಒಂದು ಫೋನ್ ಮಾಡಿ ಏಳು ಜನ ಮಕ್ಕಳು ತಪ್ಪು ಹೋಗಿದ್ದಾರೆ ಅಂತಂದ್ರೆ ಬಹುಶಃ ಎಲ್ಲೋ ಜಾತಿಲಿ ತಪ್ಪೋಗಿರ್ಬೋದು ಅಂತ ಅನ್ಕಂಡೆ ಬಹುಶಃ ನಾನು ಒಂಬತ್ತು ಮೂವತ್ತ ಲ್ಯಾಂಡ್ ಆದಾಗ ಒಂದು ವಿಷಯ ಬಂತು ಏಳು ಜನ ಮಕ್ಕಳು ನೀರ್ ಪಾಲಾಗಿದ್ದಾರೆ ಅಂತ ಬಂತು ಆಗಿಂದ ಹಾಗೆ ನಾನು ಅರ್ಲಿ ಮಾರ್ನಿಂಗ್ ಫ್ಲೈಟ್ ತಗೊಂಡು ನಾನು ಫ್ಲೈಟ್ ಹಿಡ್ಕೊಂಡು ನಾನು ಮಂಗಳೂರಿಂದ ಹೋದಾಗ ಬಹುಶಃ ಒಂದ್ ಮಗು ಸಿಕ್ಕಿತ್ತು ಮೂರ್ ಜನ ಮಗು ಸಿಕ್ಕಿರ್ಲಿಲ್ಲ ಇನ್ ಮೂರು ಜನ ಮಗು ಆರ್ ಎನ್ ಎಸ್ ಹಾಸ್ಪಿಟ್ಲ್ಗೆ ಅಡ್ಮಿಟ್ ಮಾಡಿ ಅಲ್ಲಿ ಹೋಗಿ ಅವ್ರಿಗೆಲ್ಲ ಐ ಟ್ರೀಟ್ಮೆಂಟ್ ಕೊಡಿಸಿ ಅಲ್ಲಿಂದ ಎಸ್ ಪಿ ಮತ್ತು ಡಿ ಸಿ ಅವರು ಮತ್ತು ಸ್ಪೆಷಲ್ ತಂಡ ಮುಖಾಂತರ ಸಮುದ್ರ ಒಳಗಡೆ ಹೋದಾಗ ಮೂರು ಜನ ಮಕ್ಕಳು ಮಧ್ಯಾಹ್ನಕ್ಕೆ ಸಿಕ್ಕಿದ್ರು ಅದೊಂದು ಯಾವ ರೀತಿ ಇತ್ತು ಆ ಘೋರ ಅಂತಂದ್ರೆ ಬಹುಶಃ ನನ್ನ ಲೈಫ್ ಅಲ್ಲಿ ಫಸ್ಟ್ ನಾನು ಫೇಸ್ ಮಾಡಿರ್ತಕ್ಕಂಥ ಒಂದು ಘಟನೆ ಅಂತ ಹೇಳ್ಬೋದು ಅದನ್ನ ಭಟ್ಕಳ ಹಾಸ್ಪಿಟಲ್ ತಂದು ಭಟ್ಕಳ ಹಾಸ್ಪಿಟಲ್ ತಂದು ಮೇಜರ್ ಫಸ್ಟ್ ಏನು ಪೋಸ್ಟ್ ಮಾರ್ಟಮ್ ಮಾಡಿ ಅಷ್ಟೊತ್ತಿಗೆ ಎಲ್ಲಾ ಪೇರೆಂಟ್ಸ್ ನು ಬಸ್ ಮಾಡಿ ಅಲ್ಲಿ ಕರ್ಕೊಂಡೆ ನನ್ನ ಬಸ್ ಮಾಡ್ಕೊಂಡು ಎಲ್ಲಾ ಪೇರೆಂಟ್ಸ್ ಕೂಡ ಅಲ್ಲಿ ಕರ್ಕೊಂಡೆ ತುಂಬಾ ಒಂದು ಕರುಳುಂಡೋ ಒಂದು ದೃಶ್ಯ ನನಗೆ ಅಲ್ಲಿ ಕಂಡು ಬಂತು ನಾಲ್ಕು ಜನ ಮಕ್ಕಳನ್ನ ಅಲ್ಲಿ ಹಾಸ್ಪಿಟಲ್ ಒಬ್ಬರೇ ಹಾಕೊಂಡಿದ್ದಾಗ ಬಹುಶಃ ನನ್ನ ಪರಿಸ್ಥಿತಿ ಹೊತ್ತು ಯಾರಿಗೂ ಬರಬಾರ್ದು ಆ ತರ ಪರಿಸ್ಥಿತಿ ಇದ್ದೇ ಹೊತ್ತು ಎಲ್ರಿಗೂ ಸಮಾಧಾನ ಪಡಿಸಿ ಅಲ್ಲಿಂದ ಪೋಸ್ಟ್ ಮಾರ್ಟಮ್ ಮನೆ ಮಕ್ಕಳೆಲ್ಲ ಕಳಿಸಿಕೊಟ್ಟು ನಾನು ನೆನ್ನೆ ಅಲ್ಲಿ ಮೊನ್ನೆ ಶಿಶನ್ ಅಲ್ಲಿ ಮಾತಾಡಿದೆ ಇದು ಬಲಿ ಕೊಡ್ತಕ್ಕಂತ ವಿಷಯ ಇದು ಮಕ್ಕಳನ್ನ ಬಲಿ ತಗೊಂಡಿದ್ರಿ ಐದು ಲಕ್ಷ ಕೊಟ್ಟಿದಿರಿ ಅಂದಾಗ ಸರ್ಕಾರ ಒಂದ್ ಧೈರ್ಯ ಕೊಟ್ಟು ನಾಳೆ ಮಂಗಳವಾರ ಬುಧವಾರ ಸರ್ಕಾರ ಜೊತೆ ಆಲೋಚನೆ ಮಾಡಿ ಇದಕ್ಕೆ ಖಂಡಿತವಾಗ್ಲು ಮುಂದೆ ಈ ತರ ಆಗ್ದಂಗೆ ನಾವು ಕ್ರಮ ಆ ಮಕ್ಳಿಗೆ ಏನಾದ್ರು ಮಾಡ್ಕೊಡ್ತೀವಿ ಮಕ್ಕಳ ಕುಟುಂಬ ಏನಕ್ಕೆ ಮಾಡ್ಕೊಡ್ತೀವಿ ಅಂತ ಸರ್ಕಾರ ನೇರವಾಗಿ ಒಪ್ಕೊಂಡಿದೆ ಬಹುಶಃ ಇದು ಕರಳು ಹಿಂಡತಕ್ಕಂತ ಒಂದು ದೃಶ್ಯ ಇದು ಬಹುಶಃ ನಾನು ಏನೇ ಅನಸಾಯ ಮಾಡಿದ್ರುವೇ ಗೌರ್ಮೆಂಟ್ ಇಂದ ಏನೇ ಐದು ಲಕ್ಷ ಕೊಟ್ಟರು ಬೇರೆ ನಾನು ಅಣಸಹಾಯ ಮಾಡ್ರು ಇನ್ನೂ ಈ ತರ ಅಣಸಹಾಯ ಮಾಡಿದ್ರು ಹಣ ಮುಖ್ಯ ಬರೋದಿಲ್ಲ ಹದ್ನೈದು ಹದಿನಾರು ವರ್ಷ ಸಾಕಿ ಸಲಿರ್ತಕ್ಕಂತ ಮಕ್ಕಳನ್ನ ಕಲ್ಕೊಂಡಾಗ ಆ ತಂದೆ ತಾಯಿಗಳ ಬಾಧೆ ಹೇಗಿರುತ್ತೆ ಅಂತ ಬೆಳಗ್ಗೆಯಿಂದ ಎಲ್ರೂ ಮನೆಗೆ ಹೋಗಿ ಭೇಟಿ ಮಾಡಿದಾಗ ಯಾಕೋ ತುಂಬಾ ನೋವಾಗ್ತಿದೆ ಬಹುಶಃ ಮಕ್ಕಳನ್ನ ಕಳ್ಸಕ್ಕಿಂತ ಪ್ರವಾಸ ಕಳಕ್ಕೆ ಮುಂಚೆ ತಂದೆ ತಾಯಿ ಸ್ವಲ್ಪ ಯೋಚನೆ ಮಾಡಿ ನನ್ ತಪ್ಪು ಅಂತ ಹೇಳ್ತಾ ಇಲ್ಲ ಈ ತರ ಸಮುದ್ರ ದಡಕ್ಕೆ ಸಮುದ್ರಕ್ಕೆ ನೀರಿಕೆ ಮತ್ತೆ ಬೆಟ್ಟ ಹತ್ತೋ ತುದಿಲ್ ಎಲ್ಲೋ ಎಲ್ಲ ಒಂದು ಅಪಾಯಕಾರಿ ಇರ್ತಕ್ಕಂತ ಒಂದು ದೃಶ್ಯಗಳು ನಮ್ಗೆ ಬರ್ತಾ ಇದೆ ಎಸ್ಪೆಷಲಿ ಕರ್ನಾಟಕದಲ್ಲಿ ಕರ್ನಾಟಕ ಸರ್ಕಾರ ತುಂಬಾ ಬೇಜವಾಬ್ದಾರಿ ತ ಇದೆ ಯಾಕೆಂದ್ರೆ ನಾನು ಸ್ಪಾಟ್ಗೆ ಹೋದಾಗ ಬಹುಶಃ ನಮ್ಗೆ ಹೇಳ್ಬಾರ್ದು ಒಂದು ಘಟನೆ ಹೇಳ್ತೀನಿ ಯಾರು ಗಾರ್ಡ್ಸ್ ಇರ್ಲಿಲ್ಲ ಮಕ್ಕಳು ಮುಳಿದ ಯಾರು ಗಾಡ್ಸ್ ಇರ್ಲಿಲ್ಲ ಬಹುಶಃ ಮೀನುಗಾರರು ಅಲ್ಲಿರ್ತಕ್ಕಂಥ ಸ್ಥಳೀಯರು ಮಕ್ಕಳ ಹೇಳ್ಕೊಂಬಂದ್ ಆಚೆ ಹಾಕಿದ್ದಾರೆ ಸರ್ಕಾರಕ್ಕೆ ಅಷ್ಟು ಪರಿಜ್ಞಾನ ಇಲ್ವೇ ಸಾವಿರಾರು ಜನ ಸಹಸ್ರ ಸಂಖ್ಯೆ ಬರ್ತಕ್ಕಂಥ ಮುರುಡೇಶ್ವರದಲ್ಲಿ ಇವತ್ತು ಯಾರು ಗಾಡ್ಸ್ ಇಲ್ಲ ಒಂದು ಬೋಟ್ ಇಲ್ಲ ಅವ್ರಿಗೆ ಲೈಫ್ ಜಾಕೆಟ್ ಇಲ್ಲ ಅಂತಂದ್ರೆ ಒಂಥರ ಕರ್ನಾಟಕ ಸರ್ಕಾರಕ್ಕೆ ಒಂಥರ ಶೇಮ್ ಆಗ್ತಿದೆ ನಮಗೆ ಒಂಥರ ಕ್ಷೇಮ ಆಗ್ತಿದೆ ಯಾಕಂದ್ರೆ ನೀವ್ ಹೇಳ್ತೀವಿ ಅಡ್ವರ್ಟೈಸ್ಮೆಂಟ್ ನೋಡಿದೀನಿ ಒಂದೇ ದೇಶ ಅಲು ಜಗತ್ತು ಬನ್ನಿ ನೀರ್ಗಾಕಿ ನಮ್ಮ ಮಕ್ಕಳ ಅಂತ ಒಂದೇ ದೇಶ ಹಲವು ಜಗತ್ತು ಬನ್ನಿ ನಿಮ್ ಮಕ್ಕಳು ನೀರ್ಗ್ ಹಾಕ್ಬಿಟ್ಟು ಹೋಗಿ ಅಂತ ಕಂಡೋರ್ ಮಕ್ಕಳನ್ನ ನೀರ್ಗ್ ಹಾಕಂತಕ್ಕಂತ ಪರಿಸ್ಥಿತಿ ಇವೆಲ್ಲ ಬಹುಶಃ ಈ ನಾಲ್ಕು ಜನ ಮಕ್ಕಳು ಕಂಡಾಗ ಎಲ್ಲಾ ಬಡ ಮಕ್ಕಳು ಇದೆ ಎಲ್ಲಾ ಎಸ್ ಸಿ ಎಸ್ ಟಿ ಮಕ್ಳು ಇದಾರೆ ಬಹುಶಃ ಇನ್ನಾದ್ರೂ ಸರ್ಕಾರ ಎಚ್ಚೆತ್ಕೊಂಡು ಈ ತರ ಘನ ಪರಿಸ್ಥಿತಿ ಆಗ್ದಂಗೆ ಅಂತ ಒಬ್ಬ ಶಾಸಕನಾಗಿ ನೋವು ವ್ಯಕ್ತಪಡಿಸ್ತಾ ಇದೀನಿ ದಯವಿಟ್ಟು ಮುಂದೆ ಜಾಗೃತರಾಗಿ ಅದಕ್ಕೆಲ್ಲ ಜಾಗೃತ ಆಗಿ ಬಡ ಮಕ್ಕಳನ್ನ ಕಾಪಾಡಿ ತೊಂಬತ್ತೈದು ಮಾರ್ಸು ತೊಂಬತ್ತೇಳು ಮಾರ್ಸು ಬಹುಶಃ ಮುಂದೆ ಏನಾಗ್ತಿದ್ರೆ ಗೊತ್ತಿಲ್ಲ ಅವ್ರು ಐ ಎ ಎಸ್ ಆಗ್ತಿದ್ರು ಐ ಪಿ ಎಸ್ ಆಗ್ತಿದ್ರು ಶಾಸಕನ ಹಾಕ್ತಿರೋ ಗೊತ್ತಿಲ್ಲ ಇವತ್ತು ಕಡುಗೂಸಲ್ಲಿ ಇವತ್ತು ಮಕ್ಕಳನ್ನ ಕಳ್ಕೊಂಡಿದೀವಿ ಬಹುಶಃ ಈ ಮಕ್ಕಳಿಗೆ ಆ ತಂದೆ ತಾಯಿಗಳಿಗೆ ಆ ಕುಟುಂಬಕ್ಕೆ ಆ ನೋವನ್ನು ಬರಸುವಂತ ಶಕ್ತಿ ಕೊಡ್ಲಿ ಅಂತ ಆ ಭಗವಂತನ ತಾವೆಲ್ಲ ನಾವು ಪ್ರಾರ್ಥನೆ ಮಾಡ್ಕೊಂತ ಇದೀವಿ ಮುಂದೆ ಈ ತರ ನನ್ನ ತಾಲೂಕಿಗೆ ಆಗದೆ ಇರಲಿ ಅಂತ ದೇವರನ್ನ ಪ್ರಾರ್ಥನೆ ಮಾಡ್ಕೊತೀವಿ ಸರ್ ನನ್ನ ನೇರ ಈ ಸರ್ಕಾರದ ಪ್ರವಾಸದ ನಿಗಮ ನಿರ್ವಹಣೆ ಸರ್ ನನ್ನ ಲೈಫ್ ಜಾಕೆಟ್ ನಾನು ಅಷ್ಟೊತ್ತಲ್ಲಿ ಹೋದಾಗ ಬೆಳಗ್ಗೆ ವಿಚಾರಿಸಿದಾಗ ಅವ್ರು ಹೇಳ್ತಾರೆ ನಮ್ಮಲ್ಲಿ ಲೈಫ್ ಜಾಕೆಟ್ ಇಲ್ಲ ಅಂತ ಹೇಳ್ತಾರೆ ಸಮುದ್ರ ದಡದಲ್ಲಿ ಇರ್ತಕ್ಕಂತ ಅದು ನಾನು ಮತ್ತೆ ಬುಕ್ಸ್ ಓದ್ದೆ ಸರ್ ಅದು ಆ ಉತ್ತರ ಕನ್ನಡ ಬಂದ್ಬಿಟ್ಟು ಸೀಸಾ ಅಂತ ಕರೀತಾರೆ ಗರಗಸ ಅಂತ ನೋಡಲಿಕ್ಕೆ ಸಮುದ್ರ ಕಾಣಿಸುತ್ತೆ ಬಟ್ ಅದು ತುಂಬಾ ಡೀಪ್ ಇದೆ ಸರ್ ತುಂಬಾ ಡೀಪ್ ಇದೆ ಬಹುಶಃ ಇಪ್ಪತ್ಮೂರು ಇಪ್ಪತ್ನಾಲ್ಕು ಇಪ್ಪತ್ತೈದು ಸಾರಿ ಇಪ್ಪತ್ ಮೂರು ಇಪ್ಪತ್ನಾಲ್ಕು ಹದಿನೈದು ಜನ ಮಕ್ಕಳು ಸತ್ತ ಮುರುಡೇಶ್ವರದಲ್ಲಿ ಅದು ಇಲ್ಲಿ ಸರ್ಕಾರ ಲೆಕ್ಕನೇ ಇಲ್ಲ ನಾನೆಲ್ಲ ತೆಗೆದು ನೋಡಿದಾಗ ತುಂಬಾ ಒಂದು ಆ ಇದಾಗ್ತಾ ಇದೆ ಇದಕ್ಕೆ ದಯವಿಟ್ಟು ನೇರವಣೆ ಸರ್ಕಾರ ಮತ್ತು ಪ್ರವಾಸೋದ್ಯೋಗ ನಿಮ್ಮ ಇದು ಪ್ರವಾಸೋದ್ಯೋಗ ನಿಮ್ಮನೇ ಉತ್ತರ ಕೊಡಬೇಕು ಮುಂದೊಂದು ದಿವಸ ಖಂಡಿತವಾಗ್ಲು ಯಾವುದೇ ಮಕ್ಕಳಿಗೆ ಇದಾಗ್ದಂಗೆ ಸರ್ಕಾರ ಕಾಪಾಡ್ಬೇಕಂತ ಮನವಿ ಮಾಡ್ತೀವಿ